ನಮಸ್ಕಾರ. ನೋಡ್ರಿ, ದುಡ್ಡನ್ನ ಮನೆಯಲ್ಲಿ ಎಲ್ಲರೂ ಈ ನೈಋತ್ಯ ಮೂಲೆಯಲ್ಲಿ ಇಡ್ತಿರ್ತೀರ. ಕುಬೇರ ಮೂಲೆ ಅಂತೀವಿ, ನೈಋತ್ಯ ಮೂಲೆ, ಕುಬೇರ್ ಮೂಲೆ ಅಂತ ಕರಿತೀವಿ. ಅಲ್ಲಿ ಅಲಮೇರ ಬೀರು ಇಟ್ಟು ಉತ್ತರಾಭಿಮುಖವಾಗಿ ಇಟ್ಬಿಟ್ಟು ಅಲ್ಲಿ ನೀವೊಂದು ಕ್ಯಾಶ್ ಬಾಕ್ಸು, ಗಲ್ಲಾ ಪೆಟ್ಟಿಗೆ ಅಂತ ಮಾಡ್ಕೊಂಡಿರ್ತೀರ. ಇನ್ನು ಒಬ್ಬೊಬ್ಬರು ಈ ಅಗ್ನಿಮೂಲೆ ಸೌತ್ ಈಸ್ಟಲ್ಲಿ ಕುಜ ಶುಕ್ರನ ಸ್ಥಾನ, ನೀವು ಅಡುಗೆ ಮನೆಯಲ್ಲೂ ಇಡರು ಇಡ್ತಿರ್ತಾರೆ. ಇನ್ನು ಸಾಕಷ್ಟು ಜನ ಹೇಳಿರ್ತಾರೆ, ಈಶಾನ್ಯ ಮೂಲೆ ನಾರ್ತ್ ಈಸ್ಟಲ್ಲಿ ಗುರುವಿನ ಸ್ಥಾನ, ಕೇತುವಿನ ಸ್ಥಾನ, ಅಲ್ಲಿ ದುಡ್ಡಿಟ್ಟು ನೋಡ್ರಿ ಚೆನ್ನಾಗಾಗುತ್ತೆ ಅಂತ, ಹಣ ಉಳಿಯುತ್ತೆ, ವಿಪರೀತ ದುಡ್ಡು ಬರುತ್ತೆ ಅಂತಂದ್ಬಿಟ್ಟು ಇಡ್ತಿರ್ತೀರ. ಎಲ್ಲ ರಾಶಿ ನಕ್ಷತ್ರದವರು ಇದೊಂದು ಸಣ್ಣ ಪ್ರಯತ್ನ ಮಾಡಿ ನೋಡಿ. ದುಡ್ಡನ್ನ ಎಲ್ಲಿಡಬೇಕಂದ್ರೆ ನಿಮ್ಮ ನಿಮ್ಮ ರೂಮುಗಳಲ್ಲಿ ನಾರ್ತ್ ವೆಸ್ಟ್ ವಾಯುವ್ಯ ಭಾಗ, ವಾಯುವ್ಯ ಮೂಲೆ ನಾರ್ತ್ ವೆಸ್ಟಲ್ಲಿ ಅಲ್ಲೊಂದು ಸಣ್ಣ ಕಬೋರ್ಡ್ ಟೈಪ್ ಮಾಡಿ, ಒಂದು ಕ್ಯಾಶ್ ಬಾಕ್ಸ್ ಮಾಡಿ, ಒಂದು ಮೂರು ತಿಂಗಳಿಂದ ಆರು ತಿಂಗಳು ಇಟ್ಟು ನೋಡಿ, ದುಡ್ಡು ಫ್ಲೋ ಯಾವ ರೀತಿ ಬರುತ್ತೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ವಿಪರೀತ ಹಣ ಬಂದೇ ಬರುತ್ತೆ. ಎಲ್ಲ ರಾಶಿ ನಕ್ಷತ್ರದವರು ನಿಮ್ಮ ಮನೆ ಒಳಗಡೆ ರೂಮುಗಳಿರುತ್ತೆ, ನಾರ್ತ್ ವೆಸ್ಟ್ ವಾಯು ಭಾಗದಲ್ಲಿ ಇಟ್ಟರೆ ಸರ್ ದುಡ್ಡು ಖರ್ಚಾಗುತ್ತಲ್ಲ ಅಲ್ಲಿ ಅಂತಂದರೆ, ಇಟ್ಟು ನೋಡಿ ಮೂರಿಂದ ಆರು ತಿಂಗಳು ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಹಣ ಫ್ಲೋ ಆಗುತ್ತೆ, ಬ ಇನ್ಕಮಿಂಗ್ ಬರುತ್ತೆ. ಔಟ್ ಗೋಯಿಂಗ್ ಹೋಗೋದು ಸಹಜ, ಇನ್ಕಮಿಂಗ್ ಬರೋದು ಮುಖ್ಯ ತಾನೇ ಅಲ್ವಾ? ಅದಕ್ಕೆ ಮೊದಲು ಈ ದುಡ್ಡಿನ ವಿಚಾರದಲ್ಲಿ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಲೇಬೇಕು. ಇದರಲ್ಲಿ ದೇವ್ರನ್ನ ಕಾಣಬೇಕು. ಜೊತೆಗೆ ದುಡ್ಡನ್ನ ತುಪ್ಪ ತುಪ್ಪ ಊಟಕ್ಕೆ ತುಪ್ಪ ಎಷ್ಟು ಹಾಕ್ಕೊಂತೀರ ಅಷ್ಟು ಖರ್ಚು ಮಾಡಬೇಕು. ದುಡ್ಡೈತೆ ಅಂತ ದಾಮ್ ಧೂಮ್ ಮಾಡೋಕ್ಕೋದ್ರೆ ನಾಳೆ ದಿನ ಕಷ್ಟ ಬಂದಾಗ ಯಾರೂ ಬರಲ್ಲ, ಯಾರೂ ಕೊಡಲ್ಲ. ಅರ್ಥ ಆಯ್ತಾ? ಅದಕ್ಕೆ ನಾವು ಸಾಕಷ್ಟು ಬಾರಿ ಹೇಳ್ತಿರ್ತೀವಿ, ಕಲಿಯುಗದಲ್ಲಿ ಆರೋಗ್ಯ ದುಡ್ಡು ಎರಡು ಕಣ್ಣುಗಳಿದ್ದಂಗೆ. ಅರ್ಥ ಆಯ್ತಾ? ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ, ಕಾಪಾಡ್ಕೊಳ್ಳಿ. ಇವಾಗ ಐನೂರು ರೂಪಾಯಿ ನೋಟುಗಳನ್ನ ನಮ್ಮ ಮಕ್ಕಳನ್ನ ನಾವು ಹೆಂಗೆ ಸಾಕ್ತೀವಿ, ಆ ರೀತಿ ಈ ಐನೂರು ರೂಪಾಯಿ ನೋಟುಗಳನ್ನ ಇವಾಗ ಸಾಕಿದರೆ ಮುಂದೆ ಅದು ನಮ್ಮ ಕಷ್ಟ ಕಾಲಕ್ಕೆ ಅದು ನಮ್ಮನ್ನು ಸಾಕುತ್ತೆ. ಅರ್ಥ ಆಯ್ತಾ? ಈ ಆರೋಗ್ಯ ದುಡ್ಡು ಎರಡು ಕಣ್ಣುಗಳಿದ್ದಂಗೆ, ಯಾರೂ ಆಗಲ್ಲ, ಯಾರೂ ಬರಲ್ಲ, ಯಾರೂ ಆಗಲ್ಲ. ನಿಮ್ಮ ಆರೋಗ್ಯಕ್ಕೆ ನೀವೇ ಜವಾಬ್ದಾರರು, ನುಮ್ ನಿಮ್ಮ ದುಡ್ಡಿಗೆ ನೀವೇ ಜವಾಬ್ದಾರರು, ನಿಮ್ಮ ಉದ್ಯೋಗಕ್ಕೆ, ನಿಮ್ಮ ವ್ಯಾಪಾರಕ್ಕೆ, ನಿಮ್ಮ ಕೃಷಿ ವ್ಯವಸಾಯಕ್ಕೆ, ನಿಮ್ಮ ರಾಜಕೀಯ ಕ್ಷೇತ್ರದಲ್ಲಿ, ನಿಮ್ಮ ಫಿಲಮ್ ಲ್ಯಾಂಡಿಗೆ, ಯಾವುದೇ ಕ್ಷೇತ್ರಗಳಾಗ್ಬೋದು, ನೀವೇ ಜವಾಬ್ದಾರರು. ಸೋತರೂ ನೀವೇ, ಗೆದ್ದರೂ ನೀವೇ, ಅಚೀವ್ ಮಾಡಿದರೂ ನೀವೇ, ಕೆಳಗೆ ಬಿದ್ದರೂ ನೀವೇ. ಇಲ್ಲಿ ಯಾರನ್ನೂ ದೂಷಣೆ ಮಾಡೋಂಗಿಲ್ಲ.
ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನ ಮಾಡೋರಷ್ಟೇ. ಅರ್ಥ ಆಯ್ತಾ? ನಾವೇನು ಜ್ಯೋತಿಷಿಗಳು ದೇವರಲ್ಲ, ಪವಾಡ ಪುರುಷರಲ್ಲ, ಮಾರ್ಗದರ್ಶನ ಮಾಡ್ತೀವಿ ಅಷ್ಟೇ. ಇದನ್ನು ಸರಿಯಾದ ರೀತಿ ಬಳಸ್ಕೊಳ್ಳಿ. ಎಲ್ಲರೂ ಚೆನ್ನಾಗಿರ್ರಿ. ನಮಸ್ಕಾರ.